ಇದರಲ್ಲಿರ್ತದೆ. ಇದು ಆರೋಗ್ಯಕರವಾಗಿ ಮಾಡಿದಂಥ ಬಿರಿಯಾನಿ, ಯಾವುದೇ ಬಣ್ಣ ಎಸೆನ್ಸ್ ಏನು ಹಾಕದೆ, ಮಸಾಲ ಕೂಡ ಎಲ್ಲ ಮನೆಯಲ್ಲಿ ಮಾಡಿ homemade biriyani ಅಂತಲೇ ಇದ್ದೀರಲ್ಲ. ಒಳ್ಳೆ ಬೆಂದಿದೆ ಚಿಕನ್ ಕೂಡ. ಯಾವಾಗಲೂ ಬೆಂದಿದ ಅಂತ ನೋಡುದು ಒಂದು ಎಲುಬಿನ ಪೀಸನ್ನು ನೋಡಿ, ಒಳ್ಳೆ ಬೆಂದಿದೆ ನೋಡಿ. ಎಲುಬಿನ ಮಧ್ಯೆ ಸ್ಪೂನ್ ಹೋಗ್ತಾ ಇದೆ, ಒಳ್ಳೆ ಬೆಂದಿದೆ. ಇಲ್ಲಿ ಚಿಕನನ್ನು ತೊಳೆದು ನೀರು ಇಳಿಸಿದ್ದೇನೆ, ನೀರಿನ ಪಸೆ ಇರ್ಬಾರ್ದು, ನೀರೆಲ್ಲ ಇಳಿದೋಗ್ಬೇಕು. ನಂತರ ನಾನೇ ಮಾಡಿದಂಥ home made ginger garlic paste ಸಣ್ಣ ಸ್ಪೂನ್ ಆದ್ರಿಂದ ಒಂದು ಎರಡು ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ಈ ದೊಡ್ಡ ಸ್ಪೂನ್ ಆದರೆ ಒಂದೇ ಸ್ಪೂನು ಸಾಕು. ಹಾಗೆಯೇ ಒಂದು ಸ್ಪೂನಷ್ಟು ಲಿಂಬೆ ರಸ. ನಂತರ ಇದು ಕೂಡ ಹೋಮ್ ಮೇಡ್ ಒಂದು ಎರಡು ಸ್ಪೂನಷ್ಟು ಎರಡು ಸ್ಪೂನಷ್ಟು ಬಿರಿಯಾನಿ ಮಸಾಲ. ನಂತರ ಒಂದು ಸ್ಪೂನಷ್ಟು ಮೆಣಸಿನ ಹುಡಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ. ನಂತರ ಸ್ವಲ್ಪ ಫ್ರೈಡ್ ಆನಿಯನ್, ಇದು ಕೂಡ ನಾನೇ ಮಾಡಿರುವಂಥದ್ದು ಫ್ರೈಡ್ ಆನಿಯನ್. ಹಾಗೆಯೇ ಅರ್ಧ ಹಿಡಿಯಷ್ಟು ಪುದೀನ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಅರ್ಧ ಕಪ್ಪಷ್ಟು ಮೊಸರು. ಈಗ ಇದನ್ನೊಂದು ಒಂದು ಗಂಟೆ ಆದರೂ ಇಡುವ, ಅಷ್ಟೊತ್ತಿಗೆ ರೈಸ್ ಎಲ್ಲ ಮಾಡಿ ಮುಗಿಸುವ. ಈಗ ಅನ್ನ ಮಾಡಲಿಕ್ಕೆ ನಾನಿಲ್ಲಿ ಅಕ್ಕಿಯನ್ನು ತೊಳೆದಿಟ್ಟಿದ್ದೇನೆ, ನೆನೆ ಹಾಕುವುದಿಲ್ಲ, ಬರೀ ತೊಳೆದು ನೀರಿನ ಪಸೆ ಇರ್ತದಲ್ಲ ಅಷ್ಟೇ ಸಾಕು. ಮತ್ತು ಇಲ್ಲಿ ನೀ ಅಕ್ಕಿಯ ಡಬಲ್ ಕ್ವಾಂಟಿಟಿಯಲ್ಲಿ ನೀರಿಟ್ಟಿದ್ದೇನೆ. ಕೆಲವರು ಸೋಸ್ಕೊಂಡು ಸೋಸ್ಕೊಂಡು ಕೂಡ ಮಾಡ್ಬೋದು, ಅಥವಾ ಡ್ರೈ ಅಲ್ಲೇ ಡ್ರೈ ಮಾಡ್ಕೊಂಡು ಕೂಡ ಮಾಡ್ಬೋದು. ನಾನು ಅಲ್ಲೇ ಡ್ರೈ ಮಾಡಿ ಮಾಡುವಂಥದ್ದು, ಹಾಗಾಗಿ ಅಕ್ಕಿಯ ಡಬಲ್ ಅಷ್ಟು ಇಲ್ಲಿ ನೀರು ತಗೊಂಡಿದ್ದೇನೆ. ಈಗ ಇಲ್ಲಿ ನೀರು ಬಿಸಿಯಾಗುವಾಗ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಉಪ್ಪು ಚಪ್ಪೆ ಆದರೆ ಅನ್ನ ಚಪ್ಪೆ ಚಪ್ಪೆ ಇರ್ತದೆ, ಸ್ವಲ್ಪ ಉಪ್ಪು ಉಪ್ಪು ಆಗುವ ಸಾಕಾಗುವಷ್ಟು ಹಾಕಿ. ಹಾಗೆಯೇ ಒಂದು ಎರಡು ಸ್ಪೂನಷ್ಟು ಲೆಮನ್ ಜ್ಯೂಸು ಮತ್ತು ಎಲ್ಲ ಸ್ಪೈಸಸ್, ಲವಂಗ, ಚಕ್ಕೆ, ಸೋಂಪು, ಹಾಗೆಯೇ ಕಾಳು ಮೆಣಸು. ಈಗ ಒಂದು ಒಂದು ಒಂದೂವರೆ ಸ್ಪೂನಷ್ಟು ಎಣ್ಣೆ. ಎಣ್ಣೆ ಮತ್ತು ಲೆಮನ್ ಹಾಕಿದ್ರೆ ನನ್ನ ಉದುರುದುರಾಗಿ ಬರ್ತದೆ. ಒಂದು ವೇಳೆ ಜಾಸ್ತಿ ಬೆಂದರೂ ಪಿಚಡಿ ಪಿಚಡಿ ಆಗುವುದಿಲ್ಲ, ಅಂಟೆ ಅಂಟಾಗುವುದಿಲ್ಲ. ಇಲ್ಲಿ ನೀವು ನೋಡ್ತಿರ್ಬೋದು, ನಾನಿಲ್ಲಿ ಪಲಾವ್ ಎಲೆ ಹಾಕಲಿಲ್ಲ ನೋಡಿ, ಇದು ಹಾಕ್ತಾ ಇದ್ದೇನೆ ಬಿರಿಯಾನಿ ಎಲೆ.
ಇದು ಮನೆಯಲ್ಲೇ ಅಂಗಳದಲ್ಲಿ ಉಂಟು ಬೇಕಾದಷ್ಟು, ಹಾಗಾಗಿ ಇದೊಳ್ಳೆ ಪರಿಮಳ ಕೊಡ್ತದೆ. ಅದಕ್ಕೆ ಅದೇ ಸಾಕು ಅಂತ ಅಷ್ಟನ್ನೇ ಹಾಕ್ತಾ ಇದ್ದೇನೆ, ಒಂದು ಎರಡು ಎಲೆ. ಈಗ ಇದು ಕುದಿಲಿಕ್ಕೆ ಶುರುವಾಗುವಾಗಲೇ ಈ ಅಕ್ಕಿಯನ್ನು ಹಾಕುವ. ಈಗ ಇದು ಐದಾರು ನಿಮಿಷದಲ್ಲಿ ಅನ್ನ ಆಗ್ತದೆ. ಅದಕ್ಕೆ ಇದನ್ನು ಆ ಸೈಡ್ ಇಟ್ಟು ಅನ್ನ ಆಗುವಾಗಲೇ ಈ ಕಡೆ ಚಿಕನನ್ನು ಕೂಡ ರೆಡಿ ಮಾಡುವ. ಇಲ್ಲಿ ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ಹಾಗೇನೆ ಇಲ್ಲಿ ಈರುಳ್ಳಿ ಫ್ರೈ ಮಾಡಿದಂಥ ಎಣ್ಣೆ ಉಂಟು, ಆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಹಾಗೇನೊಂದು ಸ್ವಲ್ಪ ತುಪ್ಪ ಕೂಡ ಹಾಕುವ. ಇದಕ್ಕೆ ಸ್ವಲ್ಪ ಈರುಳ್ಳಿ ಈರುಳ್ಳಿ ಸ್ವಲ್ಪ ಬೇಯುವಾಗ ನಾವಿಲ್ಲಿ ಮಸಾಲೆ ಮಾಡಿಟ್ಟ ಚಿಕನ್ ಇದಕ್ಕೆ ಸೇರಿಸುವ. ಸೇರಿಸಿ ಸ್ವಲ್ಪ ಫ್ರೈ ಮಾಡುವ. ಒಂದೆರಡು ನಿಮಿಷ ಫ್ರೈ ಮಾಡಿದ ನಂತರ ಹಾಗೇನೆ ಸ್ವಲ್ಪ ಇದನ್ನು ಬೇಯಲಿಕ್ಕೆ ಬಿಡುವ. ಇದು ಜಾಸ್ತಿ ಬೇಯಲಿಕ್ಕಿಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಬೆಂದರೆ ಸಾಕು. ಈ ಕಡೆ ಚಿಕನ್ ಕೂಡ ಸ್ವಲ್ಪ ಬೆಂದಿದೆ, ಅನ್ನ ಕೂಡ ರೆಡಿ ಆಗ್ತಾ ಬಂತು. ಇನ್ನು ದಂಬಿಗಿಡುವ. ಈಗ ಇಲ್ಲಿ ಗ್ಯಾಸ್ ಉರಿಸ್ಲಿಲ್ಲ, ಒಂದು ಕಬ್ಬಿಣದ ತವ, ಅದರ ಮೇಲೆ ಒಂದು ಪಾತ್ರೆ, ದಮ್ ಬರುವಷ್ಟು ಇಡ್ಲಿ ಪಾತ್ರೆ ಕೂಡ ಆಗ್ತದೆ. ಈಗ ಅಡಿ ಭಾಗಕ್ಕೆ ಸ್ವಲ್ಪ ತುಪ್ಪ, ಹಾಗೇನೆ ಒಂದು ಲೇಯರ್ ಚಿಕನ್. ಈಗ ಮಾಡಿಟ್ಟಂತ ಅನ್ನ, ಈಗ ಒಂದು ಲೇಯರ್ ಪುನಃ ಚಿಕನ್ ಹಾಕಿ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಹಾಗೇನೆ ಫ್ರೈಡ್ ಆನಿಯನ್. ಈಗ ಅನ್ನ ಹಾಕಿದ ಮೇಲೆ ಮತ್ತೆ ಇದ್ದ ಫ್ರೈಡ್ ಆನಿಯನ್ ಎಲ್ಲ, ಹಾಗೇನೆ ಗೋಡಂಬಿ. ನಾನಿಲ್ಲಿ ಒಣದ್ರಾಕ್ಷಿ ಹಾಕಲಿಲ್ಲ, ನಮ್ಮನೇಲಿ ಇಷ್ಟ ಆಗುದಿಲ್ಲ ಅದು ಮಧ್ಯೆ ಮಧ್ಯೆ ಸಿಹಿ ಸಿಹಿ ಸಿಕ್ಕಿದ್ರೆ. ಅದಕ್ಕಿಲ್ಲಿ ಗೇರು ಬೀಜ ಮಾತ್ರ ಹಾಕ್ತಾ ಇದ್ದೇನೆ, ಒಣದ್ರಾಕ್ಷಿ ಹಾಕಲಿಲ್ಲ. ನಂತರ ಇಲ್ಲಿ ಮೇಲಿಂದ ಸ್ವಲ್ಪ ತುಪ್ಪ ಹಾಕಿದ್ರೆ ಆಯ್ತು. ಇಲ್ಲಿಂದ ಒಂದು ಸ್ವಲ್ಪ ತುಪ್ಪ, ಒಂದೆರಡು ಸ್ಪೂನ್ ಅಷ್ಟು. ಈಗ ಗ್ಯಾಸ್ ಆನ್ ಇಲ್ಲ. ಈಗ ನಾವು ದಮ್ಮಲ್ಲಿಡುವಾಗ ಅದಕ್ಕೆ ಬಾಯಿ ಮುಚ್ಚಳ ಮುಚ್ತೇವಲ್ಲ, ಅದರ ಆವಿಯಾದ ನೀರು ಅನ್ನಕ್ಕೆ ಬಿದ್ದರೆ ಅದು ಟೆ ಬಿಜಿ ಬಿಜಿ ಆಗ್ತದೆ, ಪಿಚಿಡಿ ಪಿಚಿಡಿ, ಟೇಸ್ಟ್ ಕೂಡ ಹಾಳಾಗ್ತದೆ. ಅದಕ್ಕೆ ಎಲೆ ಮುಚ್ಚಿದ್ದೇನೆ. ನೀವು ಸಿಲ್ವರ್ ಫಾಯಿಲ್ ಕೂಡ ಮುಚ್ಚಬಹುದು.
ಈಗ ಇಲ್ಲಿ ಗ್ಯಾಸ್ ಆನ್ ಮಾಡ್ತಾ ಇದ್ದೇನೆ. ಗ್ಯಾಸ್ ಆನ್ ಮಾಡಿ ಲೋ ಫ್ಲೇಮಲ್ಲಿ ಒಂದು ಹದಿನೈದು ನಿಮಿಷ, ಚಿಕನ್ ಪೀಸ್ ದೊಡ್ಡ ದೊಡ್ಡದಿದ್ದರೆ ಒಂದು ಇಪ್ಪತ್ತು ನಿಮಿಷ. ಇಲ್ಲಿ ಅನ್ನ ಚಿಕನ್ ಕೂಡ ಬೆಂದಿದೆ, ಅನ್ನ ಕೂಡ ಒಳ್ಳೆ ಬೆಂದಿದೆ. ಅದಕ್ಕೊಂದು ಹದಿನೈದು ನಿಮಿಷ ನಾನು ದಮ್ಮಲ್ಲಿ ಇಡ್ತೇನೆ. ಈಗ ನಾನು ಆಫ್ ಮಾಡಿದ್ದೇನೆ. ಆಫ್ ಮಾಡಿದ ತಕ್ಷಣ ಮುಚ್ಚಳ ತೆಗಿಬೇಡಿ, ಒಂದು ಎರಡು ನಿಮಿಷ ಬಿಟ್ಟು ಮುಚ್ಚಳ ತೆಗೆಯುವ. ದಮ್ ಬರುವಾಗ ಗೊತ್ತಾಗ್ತದೆ ನಿಮಗೆ, ಮನೆಯೆಲ್ಲ ಪರಿಮಳ ಬರ್ತದೆ. ನೋಡಿ, ನೀರೆಲ್ಲ ಇದರಲ್ಲಿರ್ತದೆ. ಇದು ಆರೋಗ್ಯಕರವಾಗಿ ಮಾಡಿದಂಥ ಬಿರಿಯಾನಿ, ಯಾವುದೇ ಬಣ್ಣ ಎಸೆನ್ಸ್ ಏನು ಹಾಕದೆ, ಮಸಾಲ ಕೂಡ ಎಲ್ಲ ಮನೆಯಲ್ಲಿ ಮಾಡಿ homemade biriyani ಅಂತಲೇ ಹೇಳ್ಬೋದು. ಇಷ್ಟು ಕಲರ್ಫುಲ್ಲಾಗಿ ಬಂದಿದೆ, ಪರಿಮಳ ಕೂಡ ಹಾಗೇನೆ ಮೂಗಿಗೆ ಹೊಡಿತಾ ಇದೆ. ಈಗ ನಿಮ್ಮೊಂದು ಡೌಟನ್ನು ಕ್ಲಿಯರ್ ಮಾಡ್ತೇನೆ, ಚಿಕನ್ ಬೆಂದಿದ ಅಂತ. ಲಾಸ್ಟ್ ಟೈಮ್ ಒಂದು ಚಿಕನ್ ಬಿರಿಯಾನಿ ಶೇರ್ ಮಾಡಿದ್ದೆ, ಅದರಲ್ಲಿ ತುಂಬ ಮಂದಿ ಕೇಳಿದ್ರು ಚಿಕನ್ ಬೆಂದಿದ ಅಂತ ತೋರಿಸ್ಲಿಲ್ಲ ಅಂತ. ಸೊ ಇದನ್ನು ತೋರಿಸ್ತೇನೆ ಬೆಂದಿದ ಅಂತ. ನೋಡಿ, ಅನ್ನ ಕೂಡ ಏನು ಪುಡಿ ಆಗಲಿಲ್ಲ, ಹೇಗೆ ಬಂದಿದೆ ನೋಡಿ. ನೋಡಿ ಚಿಕನ್ ನೋಡ್ತಿದ್ದೀರಲ್ಲ, ಒಳ್ಳೆ ಬೆಂದಿದೆ ಚಿಕನ್ ಕೂಡ. ಯಾವಾಗಲೂ ಬೆಂದಿದ ಅಂತ ನೋಡುದು ಒಂದು ಎಲುಬಿನ ಪೀಸನ್ನು ನೋಡಿ, ಒಳ್ಳೆ ಬೆಂದಿದೆ ನೋಡಿ. ಎಲುಬಿನ ಮಧ್ಯೆ ಸ್ಪೂನ್ ಹೋಗ್ತಾ ಇದೆ, ಒಳ್ಳೆ ಬೆಂದಿದೆ ಅಂತ ಅರ್ಥ. ಸೂಪರಾದ ಆರೋಗ್ಯಕರವಾದ homemade biriyani ರೆಡಿ ಆಯಿತು. ಜೊತೆಗೆ ಸಲಾಡ್ ಕೂಡ ಹಾಕ್ಕೊಂಡು ತಿನ್ನುವ.